Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ 5:30 ಆಗಿದೆ ಬೆಳಿಗ್ಗೆ, ಶುಕ್ರವಾರ ಇವತ್ತು. ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ.
ಇವಾಗಂತೂ ಚಳಿಗೆ ಬೆಳಿಗ್ಗೆ ಎದ್ದೊಳಕ್ಕೆ ಮನಸ್ಸಾಗಲ್ಲ.
ಇವತ್ತು ಶ್ರೇಯಗೆ ಚಪಾತಿ ಮಾಡೋಣ ಅಂತ ಇದ್ದೀನಿ.
ಎಚ್ಚರ ಆದ ತಕ್ಷಣ ಏನೋ ಸ್ವಲ್ಪ ಮಲ್ಕೊಳ್ಳೋಣ ಅನಿಸುತ್ತೆ.
ಹಾಲು ಕೂಡ ಕಾಯಿಸಿದ್ರದು ಖಾಲಿ ಆಗಿತ್ತು. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಮಾಡೋ ಕೆಲಸ ಒಂದು ನೀರು ಕಾಯೋದಕ್ಕೆ ನೀರು ಬಿಸಿ ಇಡಬೇಕು ಕುಡಿಯೋಕ್ಕೆ, ಆಮೇಲೆ ಹಾಲು ಕಾಯಿಸೋದು.
ಆದರೆ ಸ್ಕೂಲಿಗೆ ಯಾವಾಗ ಸ್ಯಾಟರ್ಡೆ ಸಂಡೇ ಲೀವ್ ಇರುತ್ತಲ್ಲ, ಏನು ನೋಡಿ ನನ್ನ ಮಗಳು ವಾಯ್ಸ್ ಓವರ್ ಕೊಡೋದಕ್ಕೂ ಬಿಡ್ತಾ ಇಲ್ಲ, ಏನು ಮಾಡಬೇಕು?
ಹಾಲು ಕಾಯಿಸಿರೋದಿಲ್ಲ, ಖಾಲಿಯಾಗಿದೆ ಅಂದರೆ ಹಾಲು ಕಾಯಿಸೋದಕ್ಕೆ ಇಟ್ಟಿರ್ತೀನಿ.
ಹಾಂ, ಸ್ಯಾಟರ್ಡೆ ಸಂಡೇ ಮಲ್ಕೊಳ್ಳೋಣ ಅನಿಸುತ್ತೆ. ಸ್ಯಾಟರ್ಡೆ ಸಂಡೇ ಅಂದರೆ ಡೈಲಿ ಬೇಗ ಎದ್ದು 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 ಸ್ಯಾಟರ್ಡೆ ಸಂಡೇನೂ ಬೇಗ ಎಚ್ಚರಾಗ್ಬಿಡುತ್ತೆ, ಮಲ್ಕೊಳ್ಳೋಕ್ಕಾಗಲ್ಲ. ಇವಾಗ ಚಳಿ ಇರೋದಕ್ಕೆ ಎದ್ದೇಳೋಕೆ ಮನಸ್ಸಾಗಲ್ಲ. ಬಾಯ್.
ಇವಾಗ ಚಪಾತಿ ಹಿಟ್ಟನ್ನ ಕಲಸಿಟ್ಕೊಬಿಡ್ತೀನಿ. ನಾನು ಬೆಳಿಗ್ಗೆನೇ ಕಲಿಸ್ಕೊಳ್ತೀನಿ. ನನಗೆ ಕೆಲವ್ರು ನೈಟ್ ಕಲಸಿರ್ತಾರಲ್ಲ, ತುಂಬ ಜನಕ್ಕೆ ನೈಟೇ ಕಲಸಿ ಇಟ್ಟಿರ್ತಾರೆ. ನಾನು ಮಾತ್ರ ಯಾವಾಗಲೂ ನಾನು ಯಾವಾಗ ಮಾಡಬೇಕಾಗುತ್ತೆ ಆವಾಗ ಒಂದು ಹಾಫ್ ಆ್ಯನ್ ಅವರ್ ಮೊದಲು ಕಲಸಿಟ್ಟಿರ್ತೀನಿ, ಸಾಕಾಗುತ್ತೆ ಅಷ್ಟೊತ್ತಿಗೆ. ಒಂದು ಕಡೆಗೆ ಪಲ್ಯಕ್ಕೆ ಇಟ್ಕೊಂಡಿದ್ದೀನಿ, ಅದು ಬೆಂದು ನಾನು ಚಪಾತಿಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ದಾರೆ. ಸ್ನಾನ ಮುಗಿಸ್ ಬಂದ ತಕ್ಷಣ ಶ್ರೇಯನ ಎಬ್ಬಿಸ್ಬೇಕು ಸ್ನಾನಕ್ಕೆ. ನನಗೆ ಪಾಪ ಡೈಲಿ ಬೆಳಿಗ್ಗೆ ಅವನ್ನ ಎಬ್ಬಿಸೋದು ಅಂದರೆ ನನಗೆ ಬೇಜಾರಾಗುತ್ತೆ. ಸಿಕ್ಕಾಪಟ್ಟೆ ಚಳಿ ಇರುತ್ತಲ್ಲ, ಎಬ್ಬಿಸ್ದಂಗೆನೂ ಕಣ್ಬಿಡೋದು ಮಲ್ಕೊಳ್ಳೋದು ಮಾಡ್ತಾ ಇರ್ತಾನೆ. ಹಾಗಂತ ಎದ್ದ ಮೇಲೆ ಏನೋ ಒಂದು ಸ್ಕೂಲಿಗೆ ಹೋಗೋದಕ್ಕೆಲ್ಲ ಯಾವಾಗಲೂ ನನಗೆ ರಗಳೆ ಮಾಡಿಲ್ಲ ಅವನು. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಸ್ಕೂಲ್ಗೆ ಹೋಗ್ಬಿಡ್ತಾನೆ. ಇವಳು ನೋಡಬೇಕು ಇನ್ನು ನನ್ನ ಮಗಳು ಸ್ಕೂಲಿಗೆ ಹೋಗುವಾಗ ರಗಳೆ ಮಾಡ್ತಾಳೋ ಏನೋ ಗೊತ್ತಿಲ್ಲ. ಅವನು ಒಂದಿನ ಕೂಡ ಸ್ಟಾರ್ಟಿಂಗ್ ಡೇನು ಕೂಡ ರಗಳೆ ಮಾಡಿಲ್ಲ. ಹಾಗೆ ವ್ಯಾನ್ ಹತ್ಸಿ ಬಂದಿದ್ವಿ. ವ್ಯಾನ್ ಹತ್ಸಿದ ಮೇಲೆ ಸ್ವಲ್ಪ ಏನೋ ದುಃಖ ಮಾಡಿದ್ನಂತೆ, ಆಮೇಲೆ ಅವ್ರ ಮ್ಯಾಮ್ ಹೇಳಿದರು. ಆದರೆ ಫ್ರೈಡೇ ಬಂದ ತಕ್ಷಣ ಅವನಿಗೆ ಪಕ್ಕ ಗೊತ್ತಾಗ್ಬಿಡುತ್ತೆ, ಇವತ್ತು ಫ್ರೈಡೇ, ನಾಳೆ ಹೇಳ್ತಾ ಇರ್ತಾನೆ, ಇವತ್ತು ಫ್ರೈಡೇ ಅಲ್ವಾ, ನಾಳೆ ನಾಡಿದ್ದು ಸ್ಯಾಟರ್ಡೆ ಸಂಡೇ ಸ್ಕೂಲ್ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಇನ್ನು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ ಹಾಲು ಇಟ್ಬಿಟ್ಟು ಏನೋ ಕೆಲಸ ಮಾಡ್ತಾಯಿದ್ದೆ, ಅಲ್ಲೇ ನಿಂತಿದ್ದೀನಿ, ಆದರೂ ಗೊತ್ತಾಗಿಲ್ಲ, ಹಾಲು ಉಕ್ಕೋಯ್ತು. ಇನ್ನು ನನ್ನ ಮಗ ಕೂಡ ರೆಡಿಯಾದ. ಫುಲ್ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀನಿ ಅವನ್ನ, ಯಾಕಂದರೆ ಇಬ್ಬನಿ ಬೀಳ್ತಾ ಇದೆಲ್ಲ ಸಿಕ್ಕಾಪಟ್ಟೆ, ಅದಕ್ಕೋಸ್ಕರ. ಅದು ಬೇರೆ ವ್ಯಾನಲ್ಲಿ ಹೋಗ್ತಾನಲ್ಲ, ಅಂದರೆ ವಿಂಡೋ ಎಲ್ಲ ಕ್ಲೋಸ್ ಮಾಡಿರ್ತಾರೆ, ಆದರೂ ಕೂಡ ಸ್ವಲ್ಪ ಗಾಳಿ ಜಾಸ್ತಿ ಬೀಸ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಏನು ಮಗಳೇ ಕ್ಯಾಪೆಲ್ಲ ಹಾಕ್ಬಿಟ್ಟಿರ್ತೀನಿ. ಹಾಗೆ ಇಬ್ಬನಿ ಕೂಡ ಜಾಸ್ತಿ ಬೀಳ್ತಾ ಇದೆ ಇವಾಗ. ಕೆಲಸ ಎಲ್ಲ ಸ್ನಾನ ಎಲ್ಲ ಮುಗೀತು, ನನ್ನ ಮಗಳು ಕೂಡ ಎದ್ದಿದ್ದಾಳೆ. ಹಾಗೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ಮಗಳು ಎದ್ದೇಳೋದ್ರೊಳಗಡೆ ಸ್ನಾನ ಮುಗಿಸ್ಕೊಬಿಟ್ಟಿದ್ದೀನಿ. ಸ್ನಾನ ಮುಗಿಸ್ಕೊಂಡ್ರೆ ದೊಡ್ಡ ಕೆಲಸ ಮುಗ್ದಂಗೆ ಅನಿಸುತ್ತೆ. ಇಲ್ಲ ಅಂದರೆ ಅವಳನ್ನ ಬಿಟ್ಬಿಟ್ಟು ಸ್ನಾನ ಮಾಡೋದಕ್ಕೆ ಹೋಗಲ್ಲ. ಏನಾದರೂ TV ಏನಾದರೂ ಹಾಕ್ಕೊಟ್ರೆ ಒಂದು 5-10 ನಿಮಿಷ ಇರ್ತಾಳೆ, ಆಮೇಲೆ ಕರಿತಾ ಇರ್ತಾಳೆ. ಅದಕ್ಕೋಸ್ಕರ ಅವಳು ಎದ್ದೇಳೋದ್ರೊಳಗೆ ಸ್ನಾನ ಮುಗಿಸ್ಕೊಂಡು ಆಮೇಲೆ ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಇನ್ನು ಅಡುಗೆ ಮನೆಯಲ್ಲಿ ಆಯಿಲೆಲ್ಲ ಖಾಲಿಯಾಗಿತ್ತು. ಆಯಿಲು ಸ್ವಲ್ಪ ದಿನಸಿ ಎಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ನಾನು ಹಾಕಿಟ್ಕೊಳ್ತೀನಲ್ಲ, ಒಂದೇ ಸರಿ ಎಲ್ಲನೂ ಡಬ್ಬದಿಂದನೇ ಯೂಸ್ ಮಾಡಲ್ಲ. ಅದಕ್ಕೆ ಅದೆಲ್ಲ ಚಿಕ್ಕ ಬಾಟ್ಲಲ್ಲಿರೋದೆಲ್ಲ ಖಾಲಿಯಾಗಿತ್ತು. ಇವಾಗ ಬಾಟ್ಲಿಗೆಲ್ಲ ಹಾಕ್ತಾಯಿದ್ದೀನಿ. ಆಯಿಲೆಲ್ಲ ಖಾಲಿಯಾಗಿ 3-4 ದಿನ ಆಗಿತ್ತು ಅದರಲ್ಲಿ. ನಾನು ಇವಾಗ ಹಾಕೋಣ ಆಮೇಲೆ ಹಾಕೋಣ ಅಂತೇಳಿ ಹಾಕೇ ಇರಲಿಲ್ಲ. ಅದಕ್ಕೆ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಕೆಲಸ ಮೊದಲು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂದರೆ ಆಮೇಲೆ ಮಾಡೋದೇ ಇಲ್ಲ. ಆ ಕಡೆ ಒಳಗಡೆ ಹೋದಾಗ ಮಾತ್ರ, ಅಡುಗೆ ಮಾಡುವಾಗ ಮಾತ್ರ ನೆನಪಾಗುತ್ತೆ. ಅದಕ್ಕೆ ಹಾಕಿಟ್ಕೊಳ್ತಾ ಇದ್ದೀನಿ.
ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಣ? ಎಲ್ಲಿಗೆ? ಅಣ್ಣ ಕರ್ಕೋರಕ್ಕ? ಏನದು? ಏನು? ನ್ಯಾವಲ್ಲ, ಮ್ಯಾವ್. ಬೆಕ್ಕು. ಹೊತ್ತು ಆಯ್ತಾ? ಒಂದೇ ಹಾಕಿ ಬಿಡ್ತೀಯಾ?
ಮುಟ್ಟು ಮುಟ್ಟು.
ಹಾಕೋತಾ ಇಲ್ಲ ಗೊತ್ತಾ? ಇಲ್ಲ ಗೊತ್ತಾ?
ಇನ್ನು ನಮ್ಮ ಮನೆಯವರು ಸಂಜೆ 4:30ಗೆ ಡ್ಯೂಟಿ ಮುಗಿಸಿ ಬರುವಾಗ ವಡಾಪಾವ್ ತಗೊಬಂದಿದ್ರು. ಅದನ್ನು ತಿಂತಾ ಇದ್ದಾನೆ. ಬೇಡ ಅಂತ ಹೇಳ್ದ, ಆಮೇಲೆ ಸ್ವಲ್ಪ ತಿಂದ, ಆಮೇಲೆ ಇಷ್ಟ ಆಯಿತು ಅನಿಸುತ್ತೆ, ಬೇಕು ಅಂತ ತಿಂತಾ ಇದ್ದಾನೆ ನನ್ನ ಮಗ. ಇವಾಗ ಸಂಜೆ ಆಗಿದೆ, ಊಟಕ್ಕೆ ಏನಾದರೂ ಮಾಡಬೇಕಲ್ಲ ಅಂತೇಳಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಏನೋ ಪುಳಿಯೋಗರೆ ಏನೋ ತಿಂದ್ಕೊಂಡೆ. ಇವಾಗ ಸಂಜೆ ನಮ್ಮ ಮನೆಯವರು ಡ್ಯೂಟಿ ಕೂಡ ಹೋಗಿಲ್ಲ, ಅದಕ್ಕೆ ಮನೇಲೇ ಇದ್ದಾರೆ. ಸ್ವಲ್ಪ ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಇವತ್ತು ಸ್ವಲ್ಪ ಬೇಗ ಮಲ್ಕೊಳ್ಳೋಣ ಅಂತ. ಡೈಲಿ ಮಲ್ಗೋದು 12 ಗಂಟೆ ಆಗುತ್ತಲ್ಲ, ಇವತ್ತಾದರೂ ಬೇಗ ಮಲ್ಗೋಣ ಅಂತೇಳಿ ಬೇಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಎಗ್ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಮೊಟ್ಟೆ ಮಸಾಲ ಚಪಾತಿಗೆ, ರೈಸ್ಗೆ ಎಲ್ಲ ಚೆನ್ನಾಗಿರುತ್ತೆ.
ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಚಮಚದಷ್ಟು, ಒಂದು ಸ್ಪೂನಷ್ಟು ಧನಿಯಾ ಕಾಳು ಹಾಕಿದ್ದೀನಿ. ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊ, ಚಿಕ್ಕ ಚಿಕ್ಕದು 2 ಟೊಮೊಟೊ ಹಾಕಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು 7-8 ಗೋಡಂಬಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಇಲ್ಲ ಅಂತಂದರೆ ಸ್ವಲ್ಪ ತೆಂಗಿನಕಾಯನ್ನು ಕೂಡ ಸೇರಿಸ್ಕೋಬೋದು. ಇದಕ್ಕೆ ಹಸಿಮೆಣಸು ಇದ್ದರೆ ಕೂಡ ಹಾಕ್ಬೋದು. ನಾನು ಹಸಿಮೆಣಸು ಯೂಸ್ ಮಾಡಲ್ಲ, ಅದಕ್ಕೆ ಹಸಿಮೆಣಸು ಯೂಸ್ ಹಾಕ್ತಾ ಇಲ್ಲ ನಾನು ಇದಕ್ಕೆ. ಎಗ್ ಮಸಾಲ ಮಾಡುವಂಥ ಬಾಣಿಗೆ ತೊಗೊಂಡೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಚಿಲ್ಲಿ ಪೌಡ್ರ್ ಹಾಕಿ ಹಾಗೆ ಬೇಯಿಸಿಟ್ಕೊಂಡಿರೋ ಮೊಟ್ಟೆನ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಾಡಿದರೆ ಸಾಕಾಗುತ್ತೆ. ಫ್ರೈ ಮಾಡ್ಕೊಂಡಾದಮೇಲೆ ಇನ್ನೊಂದು ಪಾತ್ರೆಗೆ ಅದನ್ನು ಮೊಟ್ಟೆಯನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ತೀನಿ, ಮತ್ತು ಬೇರೆ ಪಾತ್ರೆ ತೊಗೊಳ್ತಾ ಇಲ್ಲ. ಅದೇ ಎಣ್ಣೆಗೆ ಎಣ್ಣೆ ಸಾಕಾಗಿಲ್ಲ ಅಂದರೆ ಸ್ವಲ್ಪ ಬೇಕು ಅಂದರೆ ಆಯಿಲ್ ಹಾಕೋಬೋದು. ಅದಕ್ಕೆ ಪಲಾವ್ ಎಲೆ ಮತ್ತು ಸೋಂಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ನಾನು ಸ್ವಲ್ಪ ಬೇಗ ಆಗಲಿ ಅಂತೇಳಿ ಈರುಳ್ಳಿಯನ್ನು ತುರಿದಿದ್ದೀನಿ ಚಿಕ್ಕದಾಗಿ. ಆ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಸುಮಾರು ಫ್ರೈ ಈರುಳ್ಳಿ ಎಲ್ಲ ಮೆತ್ತಗಾದ ಮೇಲೆ, ಫುಲ್ ಜಾಸ್ತಿ ಫ್ರೈ ಆಗಬಾರ್ದು, ಅಂದರೆ ಕೆಂಪಗಾಗಬಾರ್ದು, ಸ್ವಲ್ಪ ಅದು ಬೆಂದಿರಬೇಕು ಅಷ್ಟೇ, ಮೆತ್ತ ಮೆತ್ತಗಾಗಿರಬೇಕು. ಅದು ಬೆಂದಾದಮೇಲೆ ಇವಾಗ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಆ ಮಸಾಲವನ್ನು ಮಿಕ್ಸಿಗೆ ಹಾಕಿ ಈ ಒಂದು ಈರುಳ್ಳಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಈ ಮಸಾಲಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಅಂದರೆ ಎಣ್ಣೆ ಬಿಡೋವರೆಗೂ ಅದನ್ನು ಬೇಯಿಸ್ಕೋಬೇಕು. ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿ ಎಣ್ಣೆ ಬಿಡಬೇಕು. ಈ ಗ್ರೇವಿ ಗಟ್ಟಿಯಾಗಿ ಎಣ್ಣೆ ಬಿಟ್ಟಷ್ಟು ಅದು ಟೇಸ್ಟ್ ಬರುತ್ತೆ. ಆಮೇಲೆ ಬೇಕಾದರೆ ನೀರು ಹಾಕ್ಕೊಂಡು ಮತ್ತು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಸೇರಿಸಾದ್ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಮತ್ತೆ ಅದು ಎಣ್ಣೆ ಬಿಡೋ ಥರ ಕಾಣಿಸ್ತಾ ಇರುತ್ತಲ್ಲ, ಆವಾಗ ನಾವು ನೀರು ಹಾಕ್ಕೊಂಡು ಅದನ್ನು ಕನ್ಸಿಸ್ಟೆನ್ಸಿಯನ್ನು ನೋಡ್ಕೋಬೋದು. ಸ್ವಲ್ಪ ಪೆಪ್ಪರ್ ಪೌಡ್ರ್ ಇದ್ದರೂ ಕೂಡ ಹಾಕೋಬೋದು. ನೋಡಿ, ಮಸಾಲ ಎಲ್ಲ ಚೆನ್ನಾಗಿ ಗಟ್ಟಿಯಾಗಿದೆ. ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕೋಬೋದು.
ಇವಾಗ ಮೊಟ್ಟೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ಲ ಆ ಮೊಟ್ಟೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪನ್ನು ಕೂಡ ಚೆಕ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಬೇಕಾಗುತ್ತೆ. ಇವಾಗ ಒಂದು 5 ನಿಮಿಷ ಕುದ್ರೆ ಮೊಟ್ಟೆ ಗ್ರೇವಿ ರೆಡಿ ಆಗುತ್ತೆ. ಚಪಾತಿ ಮಾಡಿದ್ದೀನಿ, ಹಾಗೆ ರೈಸ್ ಕೂಡ ಮಾಡಿದ್ದೀನಿ. ಚಪಾತಿ ಮತ್ತು ರೈಸ್ಗೆ ಎರಡಕ್ಕೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿ ಬಂದಿದೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ.